ಎಲ್ರಿಗೂ ನಮಸ್ಕಾರ. ಹ್ಯಾಪಿ ಎಥ್ನಿಕ್ಸ್ ಡೇ ಎಲ್ರಿಗೂ.
ಕನ್ನಡದಲ್ಲಿ ಹೇಳಿ, ನಿಮಗೂ ಅದೇ.
ಆಕ್ಚುಲಿ ನನಗೆ ಬೇರೆ ಭಾಷೆ ಬರೋದಿಲ್ಲ ಕನ್ನಡ ಬಿಟ್ಟು. ಇಲ್ಲಿ ಬೇರೆ ಭಾಷೆಯವರೆಲ್ಲ ಇದ್ದೀರಾ, ಬಟ್ ನಾನು ಕನ್ನಡದಲ್ಲೇ ಮಾತಾಡ್ತೀನಿ, ಸ್ವಲ್ಪ ನೀವು ಅರ್ಥ ಮಾಡ್ಕೊಬೇಕು.
ಹೌದಾ? ಏನ್ ಕಾಮಿಡಿ ಮಾಡ್ಬಿಟ್ರಿ? ಹೌದಾ?
ಆಮೇಲೆ ಇನ್ನೊಂದೇನಂದ್ರೆ, ನಾವು ಆಕ್ಚುಲಿ ನಮ್ಮ ಇಂಡಿಯಾದಲ್ಲಿ ಎಷ್ಟು ಸಂಸ್ಕೃತಿ ಇದೆ ಅಷ್ಟು ಜನ ಅಷ್ಟು ಸಂಸ್ಕೃತಿಗೂ ಅಷ್ಟು ಭಾಷೆಗೂ ನಾವು ರೆಸ್ಪೆಕ್ಟ್ ಕೊಡಬೇಕು. ಬಟ್ ಆದ್ರೆ ನಮ್ಗೆ ಬೇರೆ ಭಾಷೆ ಬರೋದ್ರಿ ಬರದೇ ಇರೋದ್ರಿಂದ ನಾವು ಕನ್ನಡದಲ್ಲೇ ಮಾತಾಡ್ತೀವಿ, ಯಾರು ದಯವಿಟ್ಟು ತಪ್ಪು ತಿಳ್ಕೊಬಾರ್ದು.
ಅಷ್ಟೇ, ಯಾರೇ ತಪ್ಪು ತಿಳ್ಕೊಬೇಡಿ.
ಆಮೇಲೆ ಇನ್ನೊಂದು, ನಾವು ಯಾವ ನೆಲದಲ್ಲಿ ಇರ್ತೀವಿ, ಯಾವ ಸ್ಟೇಟಲ್ಲಿ ಇರ್ತೀವಿ, ನಾವು ಆ ಭಾಷೆ ಕಲಿಯೋದ್ರ ಮೂಲಕ, ಆ ಭಾಷೆ ಮಾತಾಡೋದ್ರ ಮೂಲಕ ನಾವು ಆ ನೆಲಕ್ಕೆ ಕೊಡೋ ರೆಸ್ಪೆಕ್ಟ್ ಆಗಿರುತ್ತೆ. ದಯವಿಟ್ಟು ಆದಷ್ಟು ಬೇರೆ ಯಾರಾದ್ರೂ ಲ್ಯಾಂಗ್ವೇಜ್ ಅವ್ರು ಇದ್ರೆ ದಯವಿಟ್ಟು ಕಲ್ತ್ಕೊಳ್ಳಿ, ತುಂಬಾ ಒಳ್ಳೇದು. ಯಾಕಂದ್ರೆ ಇಲ್ಲಿನ ಊಟ ತಿಂತೀರಾ, ನೀರ್ ತಗೊಂತೀರಾ, ಇಲ್ಲೇ ಕೆಲಸ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ಬಟ್ ಇಲ್ಲಿನ ಲ್ಯಾಂಗ್ವೇಜ್ ಕಲಿಯೋದು ನಿಮ್ ಕರ್ತವ್ಯ ಅಲ್ವರ? ಸೊ ಹಾಗಾಗಿ ಆದಷ್ಟು ಬೇಗ ಕಲೀರಿ. ಮತ್ತೆ ನಾನು ಈ ಬಾ ಏನ್ ಈ ಒಂದು ಸ್ಪೀಚ್ ಕೊಡ್ತಾ ಇದ್ದೀನಲ್ಲ, ಆ, ಇದು ನನಗೆ ಕನ್ನಡ ಬಿಟ್ರೆ ಬೇರೆ ಭಾಷೆ ಬರದೇ ಇರೋದ್ರಿಂದ ನಾನು ಕನ್ನಡದಲ್ಲೇ ಕೊಡ್ತೀನಿ, ಯಾರು ಅರ್ಥ ಮಾ ದಯವಿಟ್ಟು ಅನ್ಯತಾ ಭಾವಿಸ್ಬಾರ್ದು. ಹಾಗೆ ಇಲ್ಲಿ ಬಂದಿರತಕ್ಕಂತ ಹುಡುಗಿರಿರ್ಬೋದು, ಹುಡುಗರು ಇರ್ಬೋದು, ಒಬ್ಬೊಬ್ರು ಒಂದೊಂದು ಡ್ರೆಸ್ಸಲ್ಲಿ ಬಂದಿರ್ತೀರಾ. ಇದೇ ಇದೇ ನಮ್ಮ ಸಂಸ್ಕೃತಿನ ಸಾರುವಂಥದ್ದು. ಈಗ ನೋಡಿ, ಇಲ್ಲಿ ಸುಮಾರು ಜನ ಕೆಲವೊಂದು ಪಂಚೆ ಶರ್ಟ್ ಅಲ್ಲಿ ಬಂದಿದ್ದೀರಾ, ಕೆಲವೊಬ್ರು ಆ, ಲಂಗ ದಾವಣಿಯಲ್ಲಿ ಬಂದಿದ್ದೀರಾ, ಸ್ಯಾರಿನಲ್ಲಿ ಬಂದಿದ್ದೀರಾ, ಇನ್ನ ಕೆಲವರು ಉತ್ತರ ಭಾರತೀಯ ಮಹಿಳೆಯರು ಇರ್ಬೋದು, ಗರ್ಲ್ಸ್ ಇರ್ಬೋದು, ನೀವೆಲ್ಲ ಬಂದಿದ್ದೀರಾ. ಸೊ ನೋಡಿ, ಇವೆಲ್ಲ ಡ್ರೆಸ್ ನೀವು ಹಾಕೊಂಡ್ ಬಂದಿದ್ದೀರಲ್ಲ, ಇದೇ ನಮ್ಮ ಸಂಸ್ಕೃತಿ. ಸಂಸ್ಕೃತಿ ಏನು ಅಂದ್ರೆ, ನಮಗ್ ಸಂಸ್ಕೃತಿ ಎಲ್ಲಿಂದ ಗೊತ್ತಾಗುತ್ತೆ? ನಮ್ಮ ಮನೆಯಿಂದ ಗೊತ್ತಾಗುತ್ತೆ. ಮನೆಯಲ್ಲೇ ನಮ್ಮ ಹಿರಿಯರು ಹೇಳ್ಕೊಡುವಂಥದ್ದು.
ನಿಮ್ ಮನೇಲಿ ಏನ್ ಕಲಿಸ್ತಾರ ಅದೇ.
ಇವತ್ತಿನ ದಿನ ನೋಡಿ, ಈ ನಮ್ ಸೋದರಿ ಸಮಥಿಂಗ್ ಸ್ಪೆಷಲ್ ಆಗಿ ಬಂದಿದ್ದಾರೆ. Which which state you?
सबसे बहुत डिफरेंट आप दिखा रहा है।
ಹಾ,
Nepal country Nepal.
Nepal. Okay, ನೋಡಿ, ನೇಪಾಳಲ್ಲಿ ಆ ಡ್ರೆಸ್ ಆ ಡ್ರೆಸ್ ಹಾಕ್ಬೇಕು ಅಂತ ಅವ್ರ ಮನೆಯವ್ರು ಹೇಳ್ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಅಸ್ಸಾಂ ಅವ್ರು ಇದ್ದಾರೆ, ಉತ್ತರಾಖಂಡ್ ಅವ್ರು ಇದ್ದಾರೆ. ಇವಾಗ ನೋಡಿ, ನಮ್ ಕರ್- ಕರ್ನಾಟಕದಲ್ಲಿ ಕ್ಯಾಶುಯಲ್ ಆಗಿ ಕರ್ನಾಟಕದಲ್ಲೂ ಎರಡು ಭಾಗ ಇದೆ.
जो घर में क्या सिखाते हैं वही करेंगे।
ಏನು, ಉತ್ತರ ಭ- ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ. ದಕ್ಷಿಣ ಕರ್ನಾಟಕದ ರಾಜ್ಯ ಏನು ಜಿಲ್ಲೆಗಳು ಇರ್ಬೋದು, ಆಲ್ಮೋಸ್ಟ್ ಅಲ್ಲಿ ನಾವು ಪಂಚೆ ಶರ್ಟ್ ಹಾಕ್ತೀವಿ. ನಾವು ಊರು ಊರ ಹಬ್ಬಕ್ಕೆ ಹೋದ್ರು ನಮ್ಮ ಮನೆಯವರು ಐ ಪಂಚೆ ಶರ್ಟ್ ಹಾಕೊಳ್ಳಪ್ಪ ಅಂತಾನೆ ಹೇಳ್ತಾರೆ. ಸೊ ಇದು ಬಟ್ ಅದೇ ಆ, ನಾವು ಹುಬ್ಳಿ ಹುಬ್ಳಿ ಸೈಡ್ ಹೋದ್ರೆ ಏನಂದ್ರೆ ಪೇಟ ಬರುತ್ತೆ, ಹುಬ್ಳಿ ಪೇಟ ಅಂತಾರೆ ಅದನ್ನ.
ಆದ್ರೆ ಇಲ್ಲ ಹಾಕಿದ್ರೆ ನಾಚಿಕೆ.
ಅದನ್ನ ಅವ್ರು ಹಾಕೊಬೇಕು ಮನೆಯವರು, ಅದು ಕಂಪಲ್ಸರಿ. ಬೆಳಗಾವಿ ಇರ್ಬೋದು, ಹುಬ್ಳಿ ಇರ್ಬೋದು, ಅಲ್ಲ ಅವ್ರ ಪೇಟ ಇರುತ್ತೆ.
ಧಾರವಾಡ, ಹುಬ್ಳಿ, ಬೆಳಗಾವಿ, ಬೆಳಗಾಮು.
ಸೊ ಇದೇ ಸಂಸ್ಕೃತಿ ಅಂದ್ರೆ ಇವತ್ತಿನ ದಿನ ಏನ್ ನಗರ ಪ್ರದೇಶದಲ್ಲಿ ಎಲ್ಲ ಆ, ಒಂದು ವೈಭವೀಕರಣ ಆಗ್ಬಿಟ್ಟಿದೆ, ವಿದೇಶೀಕರಣ ಆಗಿರೋದ್ರಿಂದ ನಾವೆಲ್ಲ ಆಲ್ಮೋಸ್ಟ್ ಆಲ್ ನಮ್ ವೇಷಭೂಷಣಗಳೆಲ್ಲ ಬದ್ ಬದಲಾಗೋಗಿದೆ. ಇವತ್ತಿನ ದಿನ ನಾವು ಎಥ್ನಿಕ್ ಡೇ ಅಂತ ಮಾಡಿ ನಾವು ಈ ಡ್ರೆಸ್ಗಳನ್ನ ನೋಡ್ಬೇಕಾಗಿರೋದು ನಮ್ ದೌರ್ಭಾಗ್ಯ ಇವತ್ತು. ಬಟ್ ಆದ್ರೂ ಕಣ್ಣಿಗೆ ತುಂಬಾ ಮುದ ಕೊಡುವಂತ ದಿನ ಇದು. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ನಮ್ಮ ಸಂಸ್ಕೃತಿ, ಕನ್ನಡದಲ್ಲಿ ಹೇಳ್ತೀನಿ, ಸಂಸ್ಕೃತಿ ವೈವಿಧ್ಯ ದಿನದ ಶುಭಾಶಯಗಳು ನಿಮ್ಗೆ.
ಧನ್ಯವಾದ.
Thank you sir. ಹಾಗೆ ನಮ್ಮ ಸಾಹೇಬ್ರು ಎರಡು.
ಮಾತಾಡೋದಕ್ಕೆ, ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿದ್ದು ನಮ್ಮ ಚಂದ್ರು ಸರ್ ಇರ್ಬೋದು, ನಮ್ಮ ಅರುಣಾ ಮೇಡಮ್ ಇರ್ಬೋದು, ಅವ್ರಿಗೂ
ಸರ್ ಅವ್ರು ಯಾಕೆ
ಒಂದು Chandru ಅವರು ತುಂಬಾ ಚೆನ್ನಾಗಿ ಟಿಕ್ ಟಾಕ್ ಮಾಡ್ತಾರೆ, ಮತ್ತೆ ಏನು
ಕೂಡ thanks.
TikTok?
Reels ಮಾಡ್ತಾರೆ ತುಂಬಾ ಚೆನ್ನಾಗಿ. ಆಮೇಲೆ ಡೈಲಾಗ್ಸ್ ಕೂಡ ಹೊಡಿತಾರೆ. ನಮ್ಗೂ ಎಲ್ಲರಿಗೋಸ್ಕರ ಒಂದ್ ಡೈಲಾಗ್.
ನಮ್ದು ಏನೇ ಇದ್ರು ಅದು ಕದ್ದಾಲಿಕೆ. ಸೊ ಹಂಗಾಗಿ ನಮ್ದು ಓನ್ ಕ್ರಿಯೇಷನ್ ಏನೂ ಇಲ್ಲ. ಸೊ ಅದರಲ್ಲಿ ಹೇಳೋದ್ರಿಂದ
ಸರಿ, ಯಾವ್ದಾದ್ರು ಒಂದ್ ಡೈಲಾಗ್ ಒಂದ್ ಯಾವ್ದಾದ್ರು ಡಿಮ್ಯಾಂಡ್ ಮಾಡಿ, demand ಮಾಡಿ ಚಂದ್ರು, ಚಂದ್ರು.
Violence, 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 violence.
ಇಲ್ಲ, ಸಾರಿ ಸಾರಿ ಸಾರಿ, ಆ ಥರ ಯಾವತ್ತೂ ಮಾಡಿಲ್ಲ ನಾನು, ಸಾರಿ.
ಒಂದ್ ಆಕ್ಷನ್ ತೋರಿಸಿ ಚಂದ್ರು ನಮ್ಗೋಸ್ಕರ.
ಪ್ರಿಪ್ರೇಷನ್ ಇಲ್ದಿರ ಏನು ಮಾಡಬಾರ್ದು, ಕಾಮಿಡಿ ತರ ಇರುತ್ತೆ. ಸಾರಿ, ಪ್ರಿಪ್ರೇಷನ್ ಇದ್ರೆ ಚೆನ್ನಾಗಿರುತ್ತೆ. ನಿಮ್ ಮುಂದೆ ಕಾಮಿಡಿ ಪೀಸ್ ಆಗಕ್ಕೆ ಇಷ್ಟಪಡಲ್ಲ, ಸಾರಿ. ಇನ್ನ ಮೂರ್ ತಿಂಗಳು ಓದ್ಬೇಕು, ಆಮೇಲೆ ಬ್ರ್ಯಾಂಡ್ ಮಾಡ್ಕೊಂಡ್ಬಿಡ್ತೀರಾ.
ಸಂಪತ್ತಿಗೆ ಸವಾಲು. ಚಂದ್ರು, ಚಂದ್ರು, ರಾಜ್ಕುಮಾರ್ ಡೈಲಾಗ್ ಸಂಪತ್ತಿಗೆ ಸವಾಲು ಪ್ಲೀಸ್
ಅಲ್ಲ, ಜನ ಹೇಳಿ ಹೇಳಿದ್ರೆ ಅರುಮುಗ ಕೋಟೆ ಅಲ್ಲ ಚಂದ್ರ, ಇದು ಬರುತ್ತಲ್ಲ ಕೊಡಿ, ನಾನು ಹೇಳ್ತೀನಿ.
ಮಾಡಿ ಚಂದ್ರು, ಚೆನ್ನಾಗಿರುತ್ತೆ.
ಆ, ಇದು ಬರುತ್ತೆ ಗೊತ್ತಾ? ಏನೇನು ಉಪೇಂದ್ರ ಡೈಲಾಗ್.
ಹೀರೋಯಿನ್ ಬೇಕಾದ್ರೆ ಕೊಡೋಣ.
ಅಂಡೆ ಮಂಡೆ ಕೊಂಡೆ ಎಲ್ಲಿದೆ ಕೊಂಡೆ? ಕೊಂಡೆ ಎಂಬುದು ಕನಕನ ಕಿಂಡಿ ಅಲ್ಲ, ಬಕಾಸುರ ಬೇಡಿದ ಭಕ್ಷ್ಯ ಭೋಜಗಳ ಉಂಡಿ ಅಲ್ಲ ಕಾಂತ.
ಅಲ್ಲ, ನಮ್ ನಮ್ ಚಂದ್ರು ಸರ್ ಆಕ್ಚುಲಿ ಸಕಲ ಕಲಾ ವಲ್ಲಭರು. ಒಂದ್ ಕಾರ್ಯಕ್ರಮ ಹೋಸ್ಟ್ ಮಾಡೋದು ನಮ್ಗಿಂತ ಚೆನ್ನಾಗಿ ಅವ್ರಿಗೆ ಗೊತ್ತು. ಗೇಮ್ಸ್ ಆಡಿಸ್ತಾರೆ, ಕಾಮಿಡಿ ಮಾಡ್ತಾರೆ. ಆ, ನಮ್ ತಾಯಿನ ಕರೆದ್ಬಿಟ್ಟು ಮಾಡಿದ್ರಲ್ಲ, ಆ, ಉದಯ ಟಿವಿಲಿ ನಾವು ಚಿಕ್ಕ ವಯಸ್ಸಿದ್ದಾಗ ಬರೋದ ಕಾಮಿಡಿಗಳು ನಮಗ್ ಬರೋದಿಲ್ಲ.
Thirteen years.
Thanks.
ಇರ್ಲಿ, ನೈಸ್.
Super, super.
So.